Friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನಿನ್ನೆ ಅಜಿತ್ ಹೋಗಿ ಭೂಮಿನ ರಕ್ಷಣೆ ಮಾಡಿರ್ತಾನೆ. ಈಗ ಏನಾಗುತ್ತಪ್ಪ ಅಂದರೆ, ನಾನು ನಿನ್ನ ಜೊತೆನೇ ನೋಡು, ಜೊತೆಗೆ ಇದೀನಲ್ಲ, ಯಾಕೆ ಈ ರೀತಿ ಎದುರ್ಕೋತಾ ಇದ್ದೀಯಾ? ನೀವಿಬ್ಬರು ಭೂಮಿ ಜೊತೆನೇ ಇರ್ರಿ, ನೀವಿಬ್ಬರು ಭೂಮಿನ ಜೊತೆ ಇದ್ದು ನಾನು ಹೋಗಿ ಆ ರಾಕ್ಷಸರ ವೇಷದಲ್ಲಿ ಬಂದಿದ್ದು ಯಾರು ಅಂತ ಹೇಳಿ CCTV ಫುಟೇಜ್ನ ಕ್ಯಾಮ್ರಾದಲ್ಲಿ ಚೆಕ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇದ್ದರೆ, ನನ್ನ ಹೆಂಡತಿಯಾಗಿ ಇಷ್ಟೊಂದೆಲ್ಲ ಎದುರ್ಕೋತಾರ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸೇರ್ಕೋಬೇಕು ಅಂತಿದ್ದೆ ಅಲ್ವಾ ನೀನು? ಹಾಗಿರ್ಬೇಕಾದ್ರೆ ಈ ಥರ ಎಲ್ಲ ಎದುರ್ಕೊಂಡ್ರೆ ಯಾರಾದರೂ ಹೀಗೋಗಿ ಹಾಗೆ ಬರ್ತೀನಿ ಇರು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಎದ್ದೋಗ್ತಾ ಇದ್ರೆ, ಈ ಕಡೆ ಭೂಮಿ ಅವ್ರಿಗಂತೂ ಅಜಿತ್ನ ಕಳ್ಸೋದಕ್ಕೆ ಸಮಾಧಾನನೇ ಇರಲ್ಲ. ಹಾಗೆ ಫುಲ್ ಎದ್ರುಕೊಬಿಟ್ಟಿರ್ತಾರೆ. ಆ CCTV ಫುಟೇಜ್ನ ಫೋನ್ ಬರೋ ಥರ ನಾನು ವ್ಯವಸ್ಥೆ ಮಾಡ್ತೀನಿ ಇರು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಅನ್ಕೋತಾ ಇರ್ತಾರೆ. ಆಗ ಯಾವುದಕ್ಕೂ ಆತ ಕಾಪಿ ಕಳಿಸ್ಬಿಡ್ತೀನಿ ಅಂತ ಹೇಳಿ ಈ ಕಡೆ ಕಾಪಿಯನ್ನು ವಿಡಿಯೋ ಕಾಪಿನ ಕಳಿಸ್ಕೋತಾರೆ. ಇನ್ನು ಫುಟೇಜ್ ಕಳಿಸಿ ಸೆಕ್ಯೂರಿಟಿನ ಹೊಡೆದು ಒಳಗಡೆ ಬಂದಿದ್ದಾರೆ ಇವರು ಅಂತ ಹೇಳಿ ಈ ಕಡೆ ನೋಡ್ತಾ ಇರ್ತಾರೆ. ಅವನಿಗೆ ಏನಾಗಿದೆ ಅಂತ ಹೋಗಿ ನಾನು ನೋಡ್ಕೊಬರ್ತೀನಿ ಅಂತ ಹೇಳಿ ಈ ಕಡೆ ಶ್ರವಣ್ ಅವರು ಎದ್ದು ಏನಾಗಿದೆಯೋ ಪಾಪ ಅಂತ ಹೇಳಿ ಅಲ್ಲಿಗೆ ಓಡೋಗ್ತಾರೆ. ಅವರ ಗೊತ್ತಾಗಬಾರ್ದು ಅಂತ ಹೇಳಿ ಮುಖಕ್ಕೆ ಮುಖವಾಡನೂ ಕೂಡ ಹಾಕ್ಕೊಂಡು ಬಂದಿದ್ದಾರೆ ಇವರು. ಯಾರೇ ಆಗಿರಲಿ, ಎಲ್ಲೇ ಇರಲಿ, ಅವರು ಎಂಥವರೇ ಆಗಿರಲಿ, ಆ ಬೆಳಗ್ಗೆ ಹಾಕೋಷ್ಟರಲ್ಲಿ ಅವರನ್ನು ನಾನು ಹಿಡ್ದೇ ಹಿಡಿತೀನಿ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಶಬ್ದನ ಮಾಡ್ತಾ ಇರ್ತಾರೆ. ಆಗ ಮುಖ ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ, ನಾನು ಈಗ ಕಣ್ಣು ಹಿಡ್ದೇ ಹಿಡಿತೀನಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇದ್ದರೆ, ಈ ಕಡೆ ದೇವಯಾನಿ ಮತ್ತು ಅಂಜನಾಗಂತೂ ತುಂಬಾ ಟೆನ್ಷನ್ ಶುರು ಆಗಿರುತ್ತೆ. ಹಾಗೆ ಅಶ್ವಿನಿಗೂ ಕೂಡ ಶುರು ಆಗಿರುತ್ತೆ. ಹಾಗೆ ಈ ಕಡೆ ಏನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಈ ಕಡೆ ಬಿಡಲ್ಲ, ಬೇಬಿ ಸರಿಯಾ, ನಾನು ಹೇಳಬೇಕು, ಎಲ್ಲ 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 ಹೋಗ್ತಿಲ್ಲ, ಯಾಕೋ ಫೋನ್ ಕೊಡಿ ಇಲ್ಲಿ ಅಂತ ಹೇಳಿ ಫೋನ್ನ ಇಸ್ಕೋತಾ ಇರ್ತಾರೆ. ಆಗ ಸದಾನಂದ್ ಅವ್ರಿಗೆ ಕಾಲ್ ಮಾಡಿ, ನಾನು ಹೇಳೋದನ್ನು ಕೇರ್ಫುಲ್ಲಾಗಿ ಕೇಳಿಸ್ಕೊಳ್ಳಿ, ನಮ್ಮ ಮನೇಲಿ ಒಂದು ಇನ್ಸಿಡೆಂಟ್ ಆಗಿದೆ, ಆ ಇನ್ಸಿಡೆಂಟ್ನ ಯಾರು ಮಾಡಿದ್ದು, ನಮ್ಮ ಮನೆಯಿಂದ ಎಕ್ಸಿಟ್ ಆಗೋದಕ್ಕೆ 2 ರೂಟ್ ಇದೆ, ಆ 2 ರೂಟ್ ಬ್ಯಾರಿಗೇಡ್ಗಳನ್ನ ಹಾಕಿ ಬರೋ ವೆಹಿಕಲ್ಸ್ನೆಲ್ಲ ಆಗಿರ್ಬೋದು, ಸಿ ಯಾರೇ ಆದರೂ ಕೂಡ ನೀವು ಅವ್ರನ್ನ ಬಿಡಬಾರ್ದು, ಆ ಕ್ರಿಮಿನಲ್ಸ್ ಹೇಗಿದ್ರು ಅಂತ ಹೇಳಿ ಡ್ರೆಸ್ ಇದನ್ನೆಲ್ಲ ಸ್ಕೆಚ್ ಮಾಡಿಸಿ ಕಳಿಸ್ತೀನಿ, ನಮ್ಮ ಕ್ರಿಮಿನಲ್ ಲಿಸ್ಟಲ್ಲಿ ಯಾರಾದರೂ ಇದ್ದಾರಾ, ಮ್ಯಾಚ್ ಆಗುತ್ತಾ ಅಂತ ಹೇಳಿ ನೋಡಿ, ಹಾಗೆ ಅವ್ರನ್ನ ಇಟ್ಕೊಳ್ಳಿ, ಇಟ್ಕೊಂಡು ಆಮೇಲೆ ನನಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ ಅಜಿತ್ ಅವರು. ನಿಮ್ಮಿಬ್ಬರು ಕೈಲೂ ನೈಟ್ ಪ್ಲ್ಯಾನಿಂಗ್ ಮಾಡೋಕ್ಕೆ ಬರಲ್ಲ, ಪ್ರತಿ ಸಲ ಏನೋ ಒಂದು ಮಿಸ್ ಆಗ್ತಾನೆ ಇದೆ, ಪ್ರತಿ ಸಲನೂ ಇದೇ ರೀತಿ ಆಗ್ತಿದೆ, ಅದಕ್ಕೂ ಒಪ್ಪಲಿಲ್ಲ ಅಂತ ಏನು ಗೊತ್ತಾಗ್ತಾ ಇಲ್ಲ, ಏನು ಪ್ಲೀಸ್ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಶಾಕ್, ಸ್ವಲ್ಪ ಹೊತ್ತು ಬಾಯಿಲಿ ಅಂತ ಹೇಳಿ ಈ ಕಡೆ ಕರ್ಕೊಂಡು ಹೋಗ್ತಾರೆ. ಇದು ಬಿಡು, ನನ್ನ ಬಾಯಿ ಮುಚ್ಚಿಸಿದ್ರೆ ಏನು ಆಗ್ಬಿಡಲ್ಲ ಮಾಮ್, ಹಾವನ್ನು ಈ ರೀತಿ ಎಲ್ಲ ಇದಾದರೆ ಏನು ಮಾಡೋಕ್ಕಾಗತ್ತೆ, ಮಾಡಿಬಿಟ್ಟಿದ್ಯಾ? ಆ CCTV ಕ್ಯಾಮ್ರಾದಲ್ಲಿ ಆ ರೌಡಿಗಳ ಮುಖ ಕಂಡಿದೆ, ಎಳ್ಕೊಂಡು ಹೋಗಿರೋರ ಮುಖ ಕಂಡಿಲ್ಲ, ಮುಖವಾಡ ಹಾಕಿದ್ರು, ಆದರೆ ಅಜಿತ್ ಕಂಡಿಡಿತಾನೆ. ಆ CCTVಯಲ್ಲಿ ಆ ಕ್ಯಾಮ್ರಾ ಫುಟೇಜ್ನೆಲ್ಲ ಚೆಕ್ ಮಾಡಿ ಆ ಎಲ್ಲ ಫುಟೇಜ್ಗಳನ್ನ ಒಂದು ಸ್ಟೇಷನ್ಗೆ ಕಳಿಸಿ ಬೆಳಗಾಗೋ ಅಷ್ಟರಲ್ಲಿ ಆ ಬಾಡಿಗೆ ರೌಡಿಗಳನ್ನ ದರ ದರ ಅಂತ ಹೇಳಿ ನಾಯಿ ಥರ ಎಳ್ಕೊಂಡು ಬರ್ತಾನೆ ಅಂತ ಹೇಳಿ ಈ ಕಡೆ ಅಂಜನಾ ಅವರು ಹೇಳ್ತಾ ಇರ್ತಾರೆ. ಸೇಫ್ಟಿಗೆ ಅಟ್ಲೀಸ್ಟ್ CC ಕ್ಯಾಮ್ರಾನಾದರೂ ಡಿಲೀಟ್ ಮಾಡಬೇಕಾಯ್ತಲ್ವಾ, ಆಫ್ ಮಾಡೋಣ ಅಂತಂದರೆ ಹೌದು ಅದೇ ಅಂದೆ, ಬೇಡ ಅಂದೆ, ಅದಕ್ಕೊಂದು ಕಾರಣ ಇದೆ. ಹುಚ್ಚನ್ನ ನಾನು ಇದಕ್ಕೆ ಮುಂಚೆ ನಾನು ನೋಡಿದ್ದೆ, ಭೂಮಿನ ಸಾಯಿಸಬೇಕು ಅಂತ ಅಟೆಂಪ್ಟ್ ಮಾಡಿದಾಗಲೆಲ್ಲ ಮನೆ CCTV ಕ್ಯಾಮ್ರಾನ ಸ್ವಿಚ್ ಆಫ್ ಮಾಡಿದ್ದೀನಿ. ಮೊನ್ನೆ ಆ ರೀತಿ ಅಜಿತ್ ಹೇಳಲಿಲ್ವಾ ಕ್ಯಾಮ್ರಾನ ಆಫ್ ಮಾಡಿದ್ದಾರೆ ಅಂದರೆ ನಾನು ಮನೆಯವರದೇ ಕೆಲಸ ಅಂತ ಹೇಳಿ, ಅಷ್ಟೆಲ್ಲ ಆದಮೇಲೆ ನಾನು ಅದನ್ನು ಆಫ್ ಮಾಡಿ ಇಡಬೇಕಾಗಿತ್ತಾ? ಬುದ್ಧಿ ಇಲ್ವಾ ನಿನಗೆ? ನನಗೆ ಅದೇ ಕೆಲಸನ ಚೆನ್ನಾಗಿರ್ತಿತ್ತು, ಆಫ್ ಮಾಡಿಬಿಟ್ಟಿದ್ರೆ ಈಗ ಇಲ್ಲಿವರೆಗೂ ಬಂದಿದ್ದೆ, ಆದರೆ ತಪ್ಪು ನಮ್ಮದೇ ಅಂತ ಹೇಳಿ ಬೇರೆ ಬೆರಳು ತೋರಿಸ್ದೇ ಇರೋ ಹಾಗೆ ಮಾಡೋ ಜವಾಬ್ದಾರಿ ಈಗ ನಿಂದು ಅಶ್ವಿನಿ ಹೇಳ್ತಾ ಇರ್ತಾಳೆ. ಆಗ ಅಶ್ವಿನಿ ಹೇಳ್ತಾ ಇರ್ಬೇಕಾದ್ರೆ ಇದನ್ನೆಲ್ಲ ಕೇಳಿಸ್ಕೊಂಡು ಮನೆಯವರೆಲ್ಲರೂ ಕೂಡ ಭೂಮಿ ಕಡೆ ನೋಡಿಕೊಂಡು ಬೇಜಾರು ಮಾಡ್ಕೋತಾ ಇರ್ತಾರೆ. ಓಕೆ, ಆ ಹುಡುಗನ್ನ ನಾನು ಈಗಲೇ ಅಂಡರ್ಗ್ರೌಂಡ್ ಆಗೋಕ್ಕೆ ಹೇಳ್ತೀನಿ, ಅಪ್ಸ್ಕೊಂಡೋಗೋಕ್ಕೆ ಹೇಳ್ತೀನಿ ಅಂತ ಹೇಳಿ ಈ ಕಡೆ ದೇವ್ಯಾನಿ ಅವರು ಹೇಳ್ತಾ ಇರ್ತಾರೆ. ನೋಡಿ, ಲೈಟ್ ಆಫ್ ಮಾಡಿದ್ರೆ ನನಗೆ ನಿದ್ರೆ ಬರಲ್ಲ, ಲೈಟ್ ಆನ್ ಮಾಡಬೇಡಿ, ಆಫ್ ಮಾಡಬೇಡಿ, ನಾನು ಇಲ್ಲೇ ಇದ್ದೀನಿ, ಏನಾಯಿತು ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಮತ್ತ್ಯಾಕೆ ಎದ್ದೆ ನೀನು ಅಂತ ಹೇಳಿ ಭೂಮಿಯವ್ರಿಗೆ ಅಜಿತ್ ಅವರು ಹೇಳ್ತಾ ಇರಬೇಕಾದ್ರೆ ಅದು ಭೂಮಿಯವರು ತುಂಬ ಹೆದರ್ಕೊಬಿಟ್ಟಿರ್ತಾರೆ. ಸರಿ ಹೋಗ್ತಾಳ, ನಾನು ಎಲ್ಲೇ ಇರ್ತೀನಿ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಹಾಗೆ ಅಜಿತ್ ಅವರು ಅಲ್ಲೇ ಇರಬೇಕಾದ್ರೆ ಏನಾಯಿತು, ಯಾಕೆ ಕೂತ್ಕೊಂಡೆ ನೀನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಜಿತ್ ಅವ್ರು ಕೇಳ್ತಾ ಇರ್ಬೇಕಾದ್ರೆ, ಹೇ ನಾನು ಇಲ್ಲೇ ಇದ್ದೀನಿ ಭೂಮಿ, ನೀನು ಯಾಕೆ ಇಷ್ಟೊಂದು ಹೆದರ್ಕೋತಾ ಇದೆಯಾ, ಹೆದರ್ಕೋಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡು ಏನಾಗಲ್ಲ, ಕರೆಂಟ್ ಹೋಗಿದೆ ಅಷ್ಟೇ, ಹೆದರ್ಕೋಬೇಡ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಭೂಮಿನ ಸಮಾಧಾನ ಮಾಡ್ತಾ ಇರ್ತಾರೆ. ಹಾಗೆ ಏನಾಯಿತು, ಹಾಸ್ಪಿಟಲ್ಗೆ ಏನಾದರೂ ಹೋಗೋಣ ಅಂತ ಹೇಳಿ ಈ ಕಡೆ ಬೆಂಕಿ ಇಲ್ಲ ಇಲ್ಲ ನೋಡು, ಏನೂ ಇಲ್ಲ, ಹೆದರ್ಕೋಬೇಡ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಭೂಮಿಗೆ ಸಮಾಧಾನನ ಮಾಡ್ತಾ ಇರ್ತಾರೆ. ನಾನು ನಿನ್ನ ಜೊತೆನೇ ಇದ್ದೀನಿ, ಹೆದರ್ಕೋಬೇಡ ಅಂತ ಹೇಳಿ ಎಷ್ಟು ಮೆಲ್ಕು ಹಾಕಿದ್ರೂ ಕೂಡ ಮೆಲ್ಕು ಹಾಕ್ತಾಯಿದ್ರು ಕೂಡ ಮಲ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ, ನನ್ನ ಕೈಯಲ್ಲಿ ವರ್ಕೌಟ್ ಮಾಡೋಕ್ಕೆ ಬರಲಿಲ್ಲ, ಅದಕ್ಕೆ ನಾನೇ ಬಂದೆ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಆದರೆ ಈ ಕಡೆ ಭೂಮಿ ಪರಿಸ್ಥಿತಿ ಆ ರೀತಿ ಆಗಿರುತ್ತೆ. ಭೂಮಿ ಅಂತೂ ಫುಲ್ ಹೆದ್ರ್ಕೊಬಿಟ್ಟಿರ್ತಾರೆ, ನಿದ್ದೆಯಲ್ಲೂ ಕೂಡ ಅದನ್ನೇ ಕನ್ವರಿಸ್ತಾ ಇರ್ತಾರೆ. ಅದಕ್ಕೆ ಅಜಿತ್ ಅವರು ಹೆದರ್ಕೋಬೇಡ ಅಂತ ಹೇಳಿ ಸಮಾಧಾನನ ಮಾಡ್ತಾ ಇರ್ತಾರೆ. ಹಾಗೆ ಮಾಡ್ತಾ ಇರಬೇಕಾದ್ರೆ ಈ ಕಡೆ ದೇವ್ಯಾನಿ, ಅಂಜನಾ ಹಾಗೆ ಇವರು ಅಶ್ವಿನಿ ಅವರು ಎಲ್ಲರೂ ಸೇರಿಕೊಂಡು ಮೀಟಿಂಗ್ನ ಮಾಡ್ತಾ ಇರ್ತಾರೆ. ಈಗ ಏನಾಗುತ್ತೆ ಅಂತ ಹೇಳಿ, ಪಾಪ ನೀನು ಈ ಥರ ನಿನ್ನ ಈ ಥರ ನೋಡಿ ನನ್ನ ತುಂಬ ಫೀಲಿಂಗ್ ಆಗ್ತಿದೆ ನನಗೆ, ಇದಕ್ಕೆ ಅನಿಸುತ್ತೆ ಅವರು ಸುಧಾರಿಸ್ಕೊಳ್ಳಿ ಅಂತ. ಅದನ್ನು ಇವತ್ತು ವರ್ಕೌಟ್ ಮಾಡೋಕ್ಕೆ ನಾನೇ ನಿನಗೆ ಕಂಪ್ನಿ ಕೊಡ್ತೀನಿ, ಓಕೆ ಬಾ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಹಾಗೆ ಅಯ್ಯೋ ಅಯ್ಯೋ ಏನಪ್ಪ ಮಾಡೋದು, ಹಾಂ ಇಲ್ಲಿ ಅಜಿತ್ ಅಂತ ಹೇಳಿ ಅಜಿತ್ ಅವರು ಈ ರೀತಿ ಮಲಗಿದಾಳೆ, ನಾನು ನಿನಗೆ ಒಂದು ವರ್ಕೌಟ್ ಕಮ್ಮಿ ಕೊಡಬೇಕು ಅಂತ ಹೇಳಿ ನೀನು ನಿನ್ನೆ ನಿನ್ನ ರೂಮಿಂದ ಆಚೆ ಹೋದರೆ ಸರಿ ಇಲ್ಲ, ಇಲ್ಲ ಅಂದರೆ ನನ್ನ ಕೈಲಿ ಬೈಸ್ಕೋತೀಯ ನೋಡು ಅಂಜನಾ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಅಂಜನಾಗೆ ಬೈತಾ ಇರ್ತಾರೆ. ಆಗ ಬೈತಾ ಇರಬೇಕಾದ್ರೆ ಭೂಮಿಯವರು ಫುಲ್ ಹೆದ್ರುಕೊಂಡು ಹಾಗೆ ಮಲಗಿರ್ತಾರೆ. ಅವ್ರಿಗೆ ಭೂಮಿಗೆ ಹುಷಾರಿಲ್ದಿರೋ ಥರ ಆಗಿರುತ್ತೆ. ಹಾಗೆ ಈ ಕಡೆ ಏನಪ್ಪ ಅಂದರೆ ಏನಾಯಿತು ಅಂತಂದರೆ ಏನಿಲ್ಲ ಏನಿಲ್ಲ ಭೂಮಿ ಏನಿಲ್ಲ, ಸ್ವಲ್ಪ ಗಾಬರಿ ಅಲ್ಲಷ್ಟು ನನಗೆ ಗೊತ್ತು ಅಜಿತ್, ನೀವಿಬ್ಬರು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಅನಿಸುತ್ತೆ ಅಂತ ಹೇಳಿ ಸಂಗೀತ ಅವರು ಬರ್ತಾರೆ. ಹಾಗೆ ನೋಡು, ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ನಾನು ಬಂದಿದ್ದೀನಲ್ಲ ಭೂಮಿನ ನಾನು ನೋಡ್ಕೋತೀನಿ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಸರಿನಾ, ರೆಸ್ಟ್ ಮಾಡ್ತೀಯಾ ನೀನು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ರೆಸ್ಟ್ ಮಾಡಲಿ ಅಮ್ಮನ ನೋಡು ಭೂಮಿ ಯಾವ ರೀತಿ ಎದುರ್ಕೋತಾ ಇದ್ದಾಳೆ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಭೂಮಿ ಒಂದೇ 2 ನಿಮಿಷ ಸತ್ಯನೇ ಬಂದಿರೋ ಅವರು, ಅವ್ರ ಹತ್ರ ಒಂದು ಇಂಪಾರ್ಟೆಂಟ್ ವಿಚಾರ ಮಾತಾಡಬೇಕು, ಮೈನೆ ಹೋಗಿ ಮಾತಾಡ್ಕೊಂಬರ್ತೀನಿ, ಇಲ್ಲೇ ಇರು ಅಂತ ಹೇಳಿ ಈ ಕಡೆ ಸಂಗೀತ ಅವರು ಭೂಮಿ ಜೊತೆ ಇರ್ತಾರೆ. ಭೂಮಿ ಇಲ್ಲಿ ನೋಡು, ನಿನ್ನ ಜೊತೆ ಮಾತಾಡಬೇಕು, ಸುಮ್ಮನೆ ಆದಷ್ಟು ಬೇಗ ನೀನು ಹುಷಾರಾಗು, ಆದರೆ ಈ ರೀತಿ ಎಲ್ಲ ನೀನು ಹೆದರ್ಕೋಬೇಡ, ಇವತ್ತು ನಾನು ಬರ್ತೀನಿ ಅಂತ ಹೇಳಿ ಈ ಕಡೆ ನಾನು ನಿನ್ನ ಹತ್ರ ಏನೋ ಕೇಳ್ಕೋಬೇಕು ಅಂತಲೇ ಗೊತ್ತಾಗ್ತಿಲ್ಲ, ತನಕ ನಾನು ನಿನ್ನ ಏನು ಕೇಳಿಲ್ಲ, ನೀನು ನಾನು ಕೇಳೋ ಥರ ಏನು ಮಾಡಿಲ್ಲ, ಈಗ ನಾನು ನಿನ್ನ ಹತ್ರ ಕೇಳ್ಕೋಬೇಕು ಅಂತ ಹೇಳಿ ಅನ್ನಿಸ್ತಿದೆ, ಆ ಅಪರೂಪಕ್ಕೆ ನಿನ್ನ ಹತ್ರ ಬೇಡ್ಕೋಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳಿ ಈ ಕಡೆ ಅಜಿತ್ ಅವರು ದೇವ್ರ ಹತ್ರ ಹೋಗಿ ಬೇಡ್ಕೋತಾ ಇರ್ತಾರೆ. ಆ ಥರ ಬೇಡ್ಕೋತಾ ಇರ್ಬೇಕಾದ್ರೆ ಅಗ್ನಿಸಾಕ್ಷಿಯಾಗಿ ನಾನು ತಾಳಿ ಕಟ್ಟಿರೋ ಹೆಂಡ್ತಿನ, ಸಾರಿ ಭೂಮಿನ ಅಗ್ನಿಸಾಕ್ಷಿಯಾಗಿ ನಾನು ತಾಳಿ ಕಟ್ಟಿದ್ದೀನಿ, ಅವಳಿಗೆ ಈ ಥರ ಆಗಿದೆ, ಈ ಥರ ಭೂಮಿ ಮದುವೆ ಆಗಿ ಮನೆಗೆ ಕರ್ಕೊಂಡು ಬಂದು ಬಡಪನ ನೋವು ಪಡ್ತಾಯಿದ್ಲು, ಆದರೆ ಕಷ್ಟಪಡ್ತೀಯ, ಅದು ನನ್ನಿಂದ ಅನ್ನೋದು ತುಂಬ ಕಷ್ಟ ಆಗ್ತಿದೆ ನನಗೆ, ಅದಕ್ಕೆಲ್ಲ ಕೊನೆ ಯಾವಾಗ ಅಂತ ಹೇಳಿ ನನಗೆ ಮಾತ್ರ ಗೊತ್ತು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಮನಸ್ಸಲ್ಲೇ ಅನ್ಕೋತಾ ಇರ್ತಾರೆ. ಅದು ಯಾವಾಗ ಗೊತ್ತಾ, ನಮ್ಮಿಬ್ಬರು ಮದುವೆ ಸಾಕ್ಷಿಯಾಗಿ ಆ ಪೇಪರ್ ಮೇಲೆ ಇರೋ ದಿನಾಂಕ ಎಕ್ಸ್ಪೈರಿ ಆದಾಗ ಅಂತ ಹೇಳಿ ಈ ಕಡೆ ಎಲ್ಲ ದುಃಖಕ್ಕೂ ಅಲ್ಲಿವರೆಗೂ ನೀನೇ ಕಾಪಾಡಬೇಕು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಬೇಡ್ಕೊಂಡು ನಾನು ಅವಳನ್ನು ಕಾಪಾಡ್ತೀನಿ ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬಂದು ಒಂದು ಕಡೆ ನನಗೆ ಗೊತ್ತಿಲ್ಲದಿರೋ ಹಾಗೆ ಸೋಲ್ತಿದ್ದೀನಿ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇದ್ದಾರೆ. ಒಂದು ಹೆಣ್ಣನ್ನು ಯಾವ ಭರವಸೆ ಕೊಟ್ಟು ಈ ಮನೆಗೆ ಕರ್ಕೊಂಡು ಬಂದು ನೀನು ಹಾಗೆ ಅವಳನ್ನು ವಾಪಸ್ ಕಳಿಸ್ಬೇಕು, ಆ ಕಳಿಸೋವರೆಗೂ ಕೂಡ ಅವಳನ್ನು ತುಂಬ ಜೋಪಾನವಾಗಿ ಇಟ್ಕೋಬೇಕು, ಅವಳನ್ನು ಕಾಪಾಡ್ಕೊಳ್ಳೋದು ಶಕ್ತಿ ನನಗೆ ಕೊಡು, ಅವಳಿಗೆ ನೀನು ಕಾವಲಾಗಿರು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಕೇಳ್ಕೊತಾ ಇರ್ತಾರೆ. ಅವಳನ್ನು ಜೋಪಾನ ಮಾಡೋ ಶಕ್ತಿ ಕೊಡು ಅಂತ ಹೇಳಿ ಕೇಳ್ಕೊತಾ ಇರ್ತಾರೆ. ಕೈ ಮುಗಿದು ಬೇಡ್ತಾ ಇರ್ತಾರೆ. ಹಾಗೆ ಈ ಕಡೆ ಭೂಮಿಗಂತೂ ತುಂಬಾ ಭಯ ಆಗ್ತಾ ಇರುತ್ತೆ. ನಿನ್ನ ಜೊತೆ ನನ್ನ ಕತೆ ಅಂತ ಹೇಳಿ ಅವಳ ಕೈ ಹಿಡ್ಕೊಂಡು ನಿಮ್ಮ ಮನೆಗೆ ಕರ್ಕೊಂಡು ಬಂದ, ನಿನ್ನ ಜೊತೆ ನನ್ನ ವೇದನೆ ಅಂತ ಅವಳ ಪಾಡಾಗ್ಬಿಟ್ಟಿದೆ. ಈಗ ಅವಳ ಜೊತೆ ಈಗ ಹೇಗೆ ಕತೆ ಶುರು ಆಗುತ್ತೋ ಏನೋ, ಹಾಗೆ ಆ ಕತೆ ಹ್ಯಾಪಿಯಾಗಿ ಮುಗಿಬೇಕು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಹ್ಯಾಪಿಯಾಗಿ ಮುಗಿಯುತ್ತೋ ಇಲ್ಲ ಸ್ಯಾಡಾಗಿ ಮುಗಿಯುತ್ತೋ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.